ಕೇಂದ್ರ ಬುಡಕಟ್ಟುಗಳ ವ್ಯವಹಾರ ಇಲಾಖೆ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಇನ್ನಿತರ ಇಲಾಖೆಗಳ ಸಹಯೋಗದೊಂದಿಗೆ ಇಂದು ನಗರದ ಕುವೆಂಪು ಕಲಾಮಂದಿರದಲ್ಲಿ ಭಗವಾನ್ ಬಿರ್ಸಾ ಮುಂಡಾ ಅವರ ನೂರ ಐವತ್ತನೇ ಜನ್ಮ ವಾರ್ಷಿಕೋತ್ಸವದ ಪ್ರಯುಕ್ತ ಜನಜಾತೀಯ ಗೌರವ ದಿನ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕರಾದ ಎಚ್ ಡಿ ತಮ್ಮಯ್ಯ ಮಾತನಾಡಿ, ಸಾಧನೆ ಎಂದರೆ ನಾವು ಎಷ್ಟು ವರ್ಷ ಬದುಕುತ್ತೇವೆ ಎನ್ನುವುದಲ್ಲ, ನಾವು ಸತ್ತ ನಂತರ ಸಮಾಜ ಎಷ್ಟು ವರ್ಷ ನಮ್ಮನ್ನ ನೆನಪಿಡುತ್ತದೆ ಎನ್ನುವುದು ಎಂದರು. ಆ ರೀತಿಯ ಅಸಾಮಾನ್ಯ ಸಾಧಕರು ಬಿರ್ಸಾ ಮುಂಡಾ ಅವರು. ಬಿರ್ಸಾ ಮುಂಡಾ ಅವರು ತಾವು ಬದುಕಿರುವವರೆಗೂ ದಲಿತರ, ಶೋಷಿತರ ಪರವಾಗಿ ಧ್ವನಿ ಎತ್ತಿದ್ದಕ್ಕಾಗಿ ಇಂದಿಗೂ ನಮಗೆ ಅವರು ಆದರ್ಶವಾಗಿದ್ದಾರೆ ಎಂದರು.
ಭಗವಾನ್ ಬಿರ್ಸಾ ಮುಂಡಾರವರ ನೂರೈವತ್ತೊಂದು ನೂರೈವತ್ತನೇ ಜನ್ಮ ದಿನಾಚರಣೆಯ ವಾರ್ಷಿಕೋತ್ಸವ ಸಮಾರಂಭದ ಆರ್ಥಿಕ ಶುಭಾಶಯಗಳನ್ನು ಮೊದಲು ಎಲ್ರಿಗೂ ತಿಳಿಸ್ಲಿಕ್ಕೆ ಬಯಸ್ತೇನೆ. ನಾವೆಲ್ಲ ಅನ್ಕೊಂಡಿದ್ದೀವಿ ವಯಸ್ಸಿನ ಅಂತರ, ವಯಸ್ಸು ಎಷ್ಟು ವರ್ಷ ನಾವು ಬದುಕಿರ್ತೀವಿ, ನಾವೇನಾದ್ರು ಒಂದು ಸಾಧನೆ ಮಾಡೋಕ್ಕೆ ನಮಗೆ ನೂರು ವರ್ಷ ಬೇಕು, ಐವತ್ತು ವರ್ಷ ಬೇಕು, ಅರವತ್ತು ವರ್ಷ ಬೇಕು ಅಂತ ತುಂಬ ಜನ ಅನ್ಕೊಂತೀವಿ. ಆದರೆ ತುಂಬ ಜನ ಮಹಾಪುರುಷರಾಗಿದ್ದಾರೆ, ತುಂಬ ಜನ ಸಾಮಾನ್ಯರು ಅಸಾಮಾನ್ಯರಾಗಿದ್ದಾರೆ. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸರು, ಬಿರ್ಸ ಮುಂಡಾರು ಇರ್ಬೋದು, ಅಥವಾ ಕುವೆಂಪುರು ಇರ್ಬೋದು, ಸ್ವಾಮಿ ವಿವೇಕಾನಂದರು ಇರ್ಬೋದು, ಶಂಕರಾಚಾರ್ಯರು ಇರ್ಬೋದು, ಇವರೆಲ್ಲ ಸಾಮಾನ್ಯರಾಗಿ ಹುಟ್ಟಿರೋದು. ಇವರು ಸಾಮಾನ್ಯರಾಗಿ ಹುಟ್ಟಿ ಅಸಾಮಾನ್ಯರಾಗಿದ್ದಾರೆ, ಸಾಮಾನ್ಯರಾಗಿ ಹುಟ್ಟಿ ಅಸಾಮಾನ್ಯರಾಗಿ ಮಹಾಪುರುಷರಾಗಿದ್ದಾರೆ. ಹೇಗೆ ಮಹಾಪುರುಷರಾದರು? ಅವರು ಚಿಕ್ಕ ವಯಸ್ಸಿನಲ್ಲಿ ಇದ್ರು, ಅವರು ಬಾಲ್ಯದಿಂದಲೇ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಾಗಿರ್ತಕ್ಕಂಥ ಶೋಷಿತ ವರ್ಗದವರ ಧ್ವನಿಯಾಗಿ ಕೆಲಸ ಮಾಡ್ತಾರೆ. ಹಾಗಾಗಿ ಅವ್ರು ಎಷ್ಟು ವರ್ಷ ಬದುಕಿದ್ರು ಅನ್ನೋದಕ್ಕಿಂತ ಬದುಕಿದ್ದಷ್ಟು ವರ್ಷ ಎಷ್ಟು ಸಮಾಜದ ಶೋಷಿತ ವರ್ಗದ ಪರವಾಗಿ ಗಟ್ಟಿಯಾಗಿ ಕೆಲಸ ಮಾಡಿದ್ರು ಅನ್ನೋದು ಮುಖ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಬಿರ್ಸಾ ಮುಂಡಾರವರು ಒಬ್ರು ಸಾಮಾಜಿಕ ಹೋರಾಟಗಾರರು, ಚಿಂತನೆಗಾರರು, ಸ್ವಾತಂತ್ರ್ಯ ಹೋರಾಟಗಾರರು. ಇವ್ರು ಎಷ್ಟು ವರ್ಷ ಬದುಕಿದ್ರು? ನೀವೆಲ್ಲರೂ ಬರೀ ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಜನಿಸಿದ್ರು, ಸಾವಿರದ ಒಂಬೈನೂರನೇ ಇಸ್ವಿಲಿ ಒಂದು ಜೈಲಿನಲ್ಲಿ ಮರಣ ಹೊಂದಿದ್ರು ಅನ್ನೋದನ್ನು ಮಾತ್ರ ನಾವು ತಿಳ್ಕೊಂಡಿದೀವಿ. ಬಟ್ ವಸಂತ್ ಕುಮಾರ್ ಅವರು ಎಳೆ ಎಳೆಯಾಗಿ ಬುಡಕಟ್ಟು ಜನಾಂಗದವ್ರು ಹೇಗೆ ಬದುಕಿದ್ರು, ಅವರ ಕಷ್ಟ ಏನು ಅನ್ನೋದನ್ನ ತುಂಬಾ ಎಳೆ ಎಳೆಯಾಗಿ ಹೇಳಿದ್ರಿ, ಅದಕ್ಕೆ ನಿಮಗೆ ಧನ್ಯವಾದ. ಆದ್ರೆ ಅವ್ರು ಹೇಳ್ಬೇಕಾದ್ರೆ ಒಂದು ಮಾತನ್ನು ಬಿಟ್ಟಿದ್ದನ್ನು ಮಾತ್ರ ನಾನು ಸೇರಿಸ್ತೇನೆ. ಇನ್ನು ಇನ್ನು ಉಳಿದಂತೆ ಅವರಷ್ಟು ನಾನು ಅಧ್ಯಯನ ಮಾಡಿಲ್ಲ. ಅವರು ಕನ್ನಡ ಪ್ರಾಧ್ಯಾಪಕರು ಚೆನ್ನಾಗಿ ಅಧ್ಯಯನ ಮಾಡಿದ್ದಾರೆ. ನಾನು ಡಿ ಸಿ ಮೇಡಮಿಗೆ ಕುತ್ಕೊಂಡು ಬರೀತಾ ಇದ್ದಲ್ಲಿ ಬರೆದು ಲೆಕ್ಕ ಹಾಕ್ದೆ. ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಲಿ ಜನಿಸಿದ್ದಾರೆ, ಸಾವಿರದ ಒಂಬೈನೂರು ಇಸ್ವಿಲಿ ಅವರು ಜೈಲಲ್ಲಿ ಅಕಾಲಿಕ ಮರಣ ಹೊಂದಿದ್ದಾರೆ.
ಆದರೆ ಈಗಲೂ ಒಂದು ಕ್ವಶನ್ ಮಾರ್ಕ್ ಇದೆ ಎಲ್ಲಿ ಸಮಾಜದಲ್ಲಿ. ಅವರು ಜೈಲಿನಲ್ಲಿ, ಬ್ರಿಟಿಷರು ಜೈಲಿಗಿಟ್ಟಾಗ ಅಕಾಲಿಕ ಮರಣಕ್ಕೆ ತುತ್ತಾದ್ರೋ ಅವರೇ ಅವ್ರನ್ನ ಬಲಿ ತಗೊಂಡ್ರೋ ಗೊತ್ತಿಲ್ಲ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇದೆ. ಯಾಕೆ ಅಂತ ಹೇಳಿದ್ರೆ ಅವತ್ತಿನ ಕಾಲದಲ್ಲಿ ಬ್ರಿಟಿಷರು ತುಂಬ ಜನ ಸ್ವಾತಂತ್ರ್ಯ ಹೋರಾಟಗಾರರನ್ನ ಬಹಳ ಚಿಕ್ಕ ವಯಸ್ಸು ನೋಡಿಲ್ಲ, ದೊಡ್ಡ ವಯಸ್ಸು ನೋಡಿಲ್ಲ, ಅವರಿಗೆ ಶಿಕ್ಷೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕ ಶಿಕ್ಷೆಯನ್ನ ಜನ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಕೊಟ್ಟು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಆ ಸ್ವಾತಂತ್ರ್ಯ ತಂದುಕೊಟ್ಟಂತ ಹಲವಾರು ಪ್ರಮುಖರ ಹೆಸರಿನಲ್ಲಿ ಈ ಒಂದು ಬಿರ್ಸಾ ಮುಂಡಾರ ಹೆಸರು ಸಹ ಸೇರುತ್ತೆ ಅನ್ನೋದನ್ನ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆಗ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡುವಾಗ ನಾನು ಕಳೆದೆ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಎಪ್ಪತ್ತೈದನ ಬರೀ ಇಪ್ಪತ್ತೈದು ವರ್ಷ ಅಷ್ಟೇ, ಕೇವಲ ಇಪ್ಪತ್ತೈದು ವರ್ಷ ಬದುಕಿ ಒಂದು ಬುಡಕಟ್ಟು ಜನಾಂಗದ ಧ್ವನಿಯಾಗಿ ಕೆಲಸ ಮಾಡಿದ್ದಕ್ಕೆ ಅವ್ರು ಎಷ್ಟು ವರ್ಷ ಬದುಕಿದ್ರು ಅಂತಲ್ಲ, ಅವರು ನೂರೈವತ್ತು ವರ್ಷ ಆದ ಮೇಲೂ ಬಿರ್ಸಾ ಮುಂಡಾರವರ ಹೆಸರಿನಲ್ಲಿ ಜಯಂತಿನ ಮಾಡಿ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಅವರ ನಡೆದು ಬಂದ ಆ ದಿನ ತಿಳಿಸ್ತಾ ಇದ್ದೀವಿ ಅಂದ್ರೆ ವಯಸ್ಸಲ್ಲ, ಅವರ ಸಾಧನೆ ಮುಖ್ಯ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿದ ವಸಂತಕುಮಾರ್ ಕೇರ್ಜೆ ಅವರು, ಬಿರ್ಸಾ ಮುಂಡಾ ಅವರು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು ಮತ್ತು ಅವರು ಬುಡಕಟ್ಟು ಜನಾಂಗದವರ ಪರವಾಗಿ ಧ್ವನಿ ಎತ್ತಿದವರು. ನಾವುಗಳು ಅವರ ತತ್ವ ಆದರ್ಶಗಳೊಂದಿಗೆ ಬದುಕಬೇಕು ಎಂದರು.
ಈ ಸಭೆಯಲ್ಲಿಯೂ ಕೂಡ ನಾನು ಇದೇ ಪ್ರಶ್ನೆಯನ್ನು ಕೇಳಿದ್ರೆ ಇದೇ ಉತ್ತರ ಬರುತ್ತೆ. ಕಾಡು ಅಂತಂದ್ರೆ ಬೆಟ್ಟ, ಗುಡ್ಡ, ಮರ, ಗಿಡ, ಪ್ರಾಣಿ, ಪಕ್ಷಿ. ಆದ್ರೆ ಅದೇ ಕಾಡಿನಲ್ಲಿ ವಾಸ ಮಾಡ್ತಕ್ಕಂತಹ ಆದಿವಾಸಿಗಳನ್ನ ನಾವು ಕಾಡು ಅನ್ನುವಂಥ ಪರಿಕಲ್ಪನೆಯಿಂದಲೇ ಹೊರಗಡೆ ಇಟ್ಟಿದ್ದೀವಿ. ಇದು ತುಂಬಾ ದೊಡ್ಡ ವಿಪರ್ಯಾಸದ ಸಂಗತಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಅಷ್ಟೋ ಇಷ್ಟೋ ಕಾಡು ಉಳಿದಿದೆ ಅಂತಂದ್ರೆ ಅದಕ್ಕೆ ಆದಿವಾಸಿ ಬುಡಕಟ್ಟುಗಳೇ ಕಾರಣ. ಸೊ ಹಾಗಾಗಿ ಕಾಡು ಅಂತಂದ್ರೆ ಅಲ್ಲಿ ವಾಸ ಮಾಡ್ತಕ್ಕಂತಹ ನಮ್ಮ ಆದಿವಾಸಿ ಬಂಧುಗಳು ಕೂಡ ಕಾಡೇ. ಸಾಮಾನ್ಯವಾಗಿ ನಾವು ಹಳ್ಳಿಯವರು ಅಥವಾ ಪೇಟೆ ಮಂದಿ ತಮ್ಮನ್ನ ತಾವು ನಾಗರಿಕರು ಅಂತ ಬಿಂಬಿಸ್ಕೊಳ್ತಾರೆ ಮತ್ತು ಕರ್ಕೊಳ್ತಾರೆ ನಾಗರಿಕರು ಅಂತೇಳಿ. ನನಗನ್ಸುತ್ತೆ ಈ ನಾಗರಿಕ ಅನ್ನುವಂತಹ ಪದಕ್ಕೆ ಒಂದು ಪುನರ್ ವ್ಯಾಖ್ಯಾನ ಮಾಡುವಂತ ಅವಶ್ಯಕತೆ ಇದೆ. ಯಾಕೆ ಅಂತಂದ್ರೆ ನಾಗರಿಕರು ಎನಿಸ್ಕೊಳ್ತಕ್ಕಂಥ ನಾವುಗಳು ಯಾವುದೇ ನಾಗರಿಕರು ಮಾಡಬಹುದಾದಂಥ ಕೆಲಸಗಳನ್ನು ನಾವು ಮಾಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ನಾವು ನೋಡೋದಾದ್ರೆ ನಿಜವಾದಂತಹ ನಾಗರಿಕ ಅನ್ನುವಂತಹ ಈ ಮಾತು ಅಥವಾ ಈ ಪರಿಕಲ್ಪನೆ ಅನ್ವಯ ಆಗೋದು ಕೂಡ ನಮ್ಮ ಬುಡಕಟ್ಟು ಜನ ಜನಾಂಗದವರಿಗೇನೆ. ಯಾಕೆ ಅಂತಂದ್ರೆ ಅವರಲ್ಲಿ ಪರಸ್ಪರ ಹೊಂದಾಣಿಕೆ ಮತ್ತು ಸೌಹಾರ್ದತೆ ಇದೆ. ಅವ್ರು ಯಾರನ್ನು ಅವರ ಬುಡಕಟ್ಟು ಜನದ ಒಳಗಡೆ ಅವರು ಇನ್ನೊಬ್ಬರ ಜೊತೆ ಅವರು ಕಿತ್ತಾಡೋದಿಲ್ಲ, ಜಗಳಾಡೋದಿಲ್ಲ ಯಾವುದೇ ವಿಚಾರಕ್ಕಾದ್ರೂ. ಪರಸ್ಪರ ಸಹಕಾರ ಇರುತ್ತೆ ಅವ್ರ ನಡುವೆ. ಏನೇ ಕೆಲಸ ಇದ್ರೂ ಕೂಡ ಎಲ್ಲರೂ ಕೂಡ ಸಮನಾಗಿ ಹಂಚ್ಕೊಂಡು ಅವ್ರ ಕೆಲಸವನ್ನ ಮಾಡ್ತಾರೆ. ಬಹಳ ವಿಶೇಷ ಅಂತಂದ್ರೆ ಆದಿವಾಸಿ ಬುಡಕಟ್ಟುಗಳು ನೀಡಿರ್ತಕ್ಕಂತಹ ಸಾಹಿತ್ಯ ಇದೆಯಲ್ಲ, ಮೌಖಿಕ ಸಾಹಿತ್ಯ, ಅದು ವೇದಗಳಿಗಿಂತಲೂ ಕೂಡ ಪೂರ್ವವಾದದ್ದು ಅಂತ ಅಪರೂಪವಾಗಿರ್ತಕ್ಕಂಥ ಸಾಹಿತ್ಯವನ್ನ ನಮಗೆ ನೀಡಿದ್ದಾರೆ. ಜೊತೆಗೆ ಅವರ ಕರಕುಶಲೆ ಕರಕುಶಲತೆ ಇದೆಯಲ್ಲ, ಅದು ಅತ್ಯಂತ ಅದ್ಭುತವಾದದ್ದು.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್, ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ವಿಕ್ರಮ್ ಅಮಟೆ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಕೀರ್ತನಾ ಸೇರಿದಂತೆ ಸಮಾಜದ ಅನೇಕ ಮುಖಂಡರು ಭಾಗವಹಿಸಿದರು.
Isiri Today, voice of democracy.